ಡಿಸೆಂಬರಲ್ಲಿ ಮಾಮೂಲಿನಂತೆ ವರ್ಷಂಪ್ರತಿ ನಡೀತದೆ ನಮ್ಮ ಪ್ರಸಿದ್ಧ ಕ್ಷೇತ್ರವಾಗಿರ್ತಕ್ಕಂಥ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೀತಕ್ಕಂಥ ಚಂಪಷಷ್ಠಿ ಮಹೋತ್ಸವ.
ಹೌದು,
ಈ ಒಂದು ಷಷ್ಠಿಯ ಬಗ್ಗೆ ಹೇಳುದಿದ್ರೆ ಏನು ಹೇಳ್ತೀರಿ ಸರ್?
ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವಾರ್ಷಿಕ ಚಂಪಷಷ್ಠಿ ಮತ್ತು ಜಾತ್ರೋತ್ಸವ ಮಹೋತ್ಸವ ಈಗಾಗಲೇ ಗೂಟ ಪೂಜೆ ಮುಹೂರ್ತ ನಡೆದಿದೆ.
ಹ್ಞೂ ಹ್ಞೂ
ಇವತ್ತು ದೇವಸ್ಥಾನದಲ್ಲಿ ಪೂರ್ವಭಾವಿ ಇದರ ಇದು ಷಷ್ಠಿ ಮಹೋತ್ಸವ ಮತ್ತು ಜಾತ್ರೋತ್ಸವ ಮಹೋತ್ಸವಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ವಭಾವಿ ಸಭೆ ನಡೆದಿದೆ.
ಹ್ಞೂ ಓಕೆ
ಅದರಲ್ಲಿ ನಮ್ಮ ವರದಿಗಾರರಾಗಿರುವಂಥ ಶಿವರಾಮ ಕಜೆಮೂಲೆ ಅವರು ಭಾಗವಹಿಸಿದ್ದಾರೆ.
ಓಕೆ
ಇದು ವರ್ಷಂಪ್ರತಿ ಆಗುವಂತಹ ಕಾರ್ಯಕ್ರಮ.
ಹ್ಞೂ
ಇದು ಈಗಾಗಲೇ ಮೊನ್ನೆ ಕಾರ್ತಿಕ ಹುಣ್ಣಿಮೆಯ ದಿನದಂದು ಗೂಟ ಪೂಜಾ ಮುಹೂರ್ತವನ್ನು ವೈದಿಕ ಕಾರ್ಯಕ್ರಮಗಳು ಪುರೋಹಿತ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ನಡೆದಿದೆ. ಬಳಿಕ ರಥಗಳಿಗೆ ಗೂಟ ಪೂಜೆ ನಡೆದಿದೆ. ಹೀಗೆ ಇವತ್ತಿನ ಕಾರ್ಯಕ್ರಮ ನಡೆದಿದೆ. ಇನ್ನು ನಾಳ್ದು ಷಷ್ಠಿ ಕಾರ್ಯಕ್ರಮವು ನಡೆಯಲಿದೆ.
ಎಸ್ ನಡೀತದೆ. ಅದರ ಬಗ್ಗೆ ವರದಿ ಮುಂದಿನ ವಾರ ನಮ್ಮ ಪತ್ರಿಕೆಯಲ್ಲಿ ಕೂಡ ಬರುತ್ತೆ.
ಹೌದು ಹೌದು
ಓಕೆ, ಹಾಂ, ಏನು ಡಿಸೆಂಬರ್ 6-7ಕ್ಕೆ ನಡೆಯುವಂಥದ್ದು ಷಷ್ಠಿ ಮಹೋತ್ಸವ ಸಭೆ ಆಗಿದೆ.
ಹೌದು, ಇವತ್ತು ಪೂರ್ವಭಾವಿ ಸಭೆ ಅಲ್ಲಿ ನಡೆದಿದೆ.
ಓಕೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.